Hello friends, welcome to my channel serial ಸಮಾಚಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟಿ Neha Gowda ಸೀಮಂತದಲ್ಲಿ ಕಿರುತೆರೆ ಸೆಲೆಬ್ರಿಟಿಗಳ ಮಹಾ ಸಂಗಮ ಫೋಟೋಗಳಿವು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟಿ Neha Gowda ಸೀಮಂತದಲ್ಲಿ ಕಿರುತೆರೆ ಸೆಲೆಬ್ರಿಟಿಗಳ ಮಹಾ ಸಂಗಮ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ನಟಿ Neha Gowda ಅವರು ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಇವರು ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಸೀಮಂತ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕನ್ನಡ ಕಿರುತೆರೆಯ ಸಾಕಷ್ಟು ಗಣ್ಯರು ಆಗಮಿಸಿ ನೇಹಾ ಚಂದನ್ಗೆ ಶುಭಾಶಯ ತಿಳಿಸಿದ್ದಾರೆ. ನಟಿ ತಾರಾ, ಕಾರ್ತಿಕ್ ಮಹೇಶ್, ಅನುಪಮಾ ಗೌಡ, ಕವಿತಾ ಗೌಡ, ಚಂದನ್ ಕುಮಾರ್, ಸುಜಾತಾ ಅಕ್ಷಯ್, ಹರಿಣಿ ಶ್ರೀಕಾಂತ್, ಶಿಲ್ಪಾ ಅಯ್ಯರ್, ಅಕ್ಷತಾ ಗಣೇಶ್, ತನ್ವಿ ಬಾಲರಾಜ್ ನಾಯಕ್, ಶರ್ಮಿಳಾ ಚಂದ್ರಶೇಖರ್, ಜ್ಯೋತಿ ಕಿರಣ್, ಅನಿಕಾ ಸಿಂಧ್ಯಾ, ನಮ್ರತಾ ಗೌಡ, ಚಂದನ್ ಗೌಡ ಮುಂತಾದವರು ಆಗಮಿಸಿದ್ದರು. ಇನ್ನು Neha Gowda ಅವರು ಪರಭಾಷೆಯಲ್ಲಿಯೂ ನಟಿಸಿದ್ದಾರೆ. ಹೀಗಾಗಿ ಪರಭಾಷೆಯ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮೊದಲ ಮಗು ನಿರೀಕ್ಷೆಯಲ್ಲಿ ಚಂದನ್ ಗೌಡ ಹಾಗೂ Neha Gowda ಅವರು ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಮದುವೆಯಾಗಿ ಆರು ವರ್ಷ. ಈ ಜೋಡಿ ಮದುವೆಯಾಗಿ ಆರು ವರ್ಷ ಆಯಿತು. ಗ್ರ್ಯಾಂಡ್ ಆಗಿ ಸಿಂಗಾರ. ಸೀಮಂತಕ್ಕೋಸ್ಕರ ಗ್ರ್ಯಾಂಡ್ ಆಗಿ ಸಿಂಗಾರ ಮಾಡಲಾಗಿತ್ತು. Neha Gowda ಅವರಿಗೆ ಕೆಲ ಮೇಕಪ್ ಆರ್ಟಿಸ್ಟ್ ಆಗಿರುವ ಸ್ನೇಹಿತೆಯರು ಇದ್ದಾರೆ. ಅಂತರಪಟ ಧಾರಾವಾಹಿ ಟೀಮ್. ಚಂದನ್ ಗೌಡ ಅವರು ಅಂತರಪಟ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದರು. ಹೀಗಾಗಿ ಈ ಧಾರಾವಾಹಿ ತಂಡ ಕೂಡ ಭಾಗಿಯಾಗಿತ್ತು ಈ ಸಮಾರಂಭದಲ್ಲಿ. ಕಿರುತೆರೆಯಲ್ಲಿ ಬ್ಯುಸಿ Neha Gowda ಹಾಗೂ ಚಂದನ್ ಅವರು ಕನ್ನಡ ಕಿರುತೆರೆಯಲ್ಲಿ ಬ್ಯುಸಿಯಾಗಿರುವ ನಟ ನಟಿಯರು. ಸಂಭ್ರಮವೋ ಸಂಭ್ರಮ. ಕೆಲ ವರ್ಷಗಳಿಂದ ಚಂದನ್ ಅವರು ಮಗುವಿನ ನಿರೀಕ್ಷೆಯಲ್ಲಿದ್ದರು. ಇದೀಗ ಈಡೇರುತ್ತಿದೆ ಆ ಬಯಕೆ. ಬಸುರಿ ಕಳೆ. Neha Gowda ಮುಖದಲ್ಲಿ ಬಸುರಿ ಕಳೆ ಎದ್ದು ಕಾಣುತ್ತಿದೆ. ಕಿರುತೆರೆ ತಾರೆಯರ ಭಾಗಿ. Neha Gowda ಸೀಮಂತದಲ್ಲಿ ಕನ್ನಡ ಧಾರಾವಾಹಿ ಕಲಾವಿದರು, ನಿರೂಪಕರು ಭಾಗಿಯಾಗಿದ್ದರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಟಿಸಿದ್ದ ಕವಿತಾ ಗೌಡ ಅವರು ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಚೈತ್ರಾ ವಾಸುದೇವನ್ ನಿರೂಪಕಿ ಚೈತ್ರಾ ವಾಸುದೇವನ್ ಅವರು ನೇಹಾಗೆ ಶುಭ ಹಾರೈಸಿದ್ದಾರೆ. Neha Gowda ಹಾಗೂ ಕವಿತಾ ಗೌಡ ಅವರು ಒಳ್ಳೆಯ ಸ್ನೇಹಿತರು. ನೇರಳೆ ಬಣ್ಣದ ಸೀರೆಯಲ್ಲಿ ಕಂಗೊಳಿಸಿದ ಕವಿತಾ ಗೌಡ. ಅಂತರಪಟ ಧಾರಾವಾಹಿಯಲ್ಲಿ ಚಂದನ್ ಜೊತೆಗೆ ಜ್ಯೋತಿ ಕಿರಣ್ ಕೂಡ ನಟಿಸುತ್ತಿದ್ದಾರೆ. Neha Gowda ಅವರಿಗೆ ನಮ್ರತಾ ಗೌಡ ಕೂಡ ಆತ್ಮೀಯರು. ಪರಭಾಷಾ ನಟಿ ಶ್ರುತಿ ಷಣ್ಮುಖ್ ಪ್ರಿಯಾ. ಭಾವನಾ ರಾವ್ ಕನ್ನಡ ನಟಿ ಭಾವನಾ ರಾವ್ ಕೂಡ ಹಾಜರಿಯಾಗಿದ್ದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.